ಪ್ರಧಾನಿ Narendra Modi ಉಡುಪಿಗೆ ಬರೋದು ಸದ್ಯ ಫಿಕ್ಸ್ ಆಗಿದೆ. 28ನೇ ತಾರೀಕು ಮಧ್ಯಾಹ್ನದ ವೇಳೆಗೆ Narendra Modi ಅವರು ಉಡುಪಿಯಲ್ಲಿ ಇರ್ತಾರೆ. ಉಡುಪಿಯ ಶ್ರೀಕೃಷ್ಣ ದರ್ಶನವನ್ನು ಪಡೆದ ನಂತರದಲ್ಲಿ ಪುತ್ತಿಗೆ ಶ್ರೀಗಳು ಆಯೋಜಿಸಿರುವಂಥ ಲಕ್ಷ ಗೀತ ಪಠಣ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಲಿದ್ದಾರೆ. ಅದಕ್ಕಾಗಿ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಕಳೆದ ಕೆಲವು ದಿನಗಳಿಂದ ಮೋದಿ ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಇತ್ತು, ಆದರೆ ಯಾವುದೇ ರೀತಿಯಲ್ಲಿ ಅಧಿಕೃತಗೊಂಡಿರಲಿಲ್ಲ. ಆದರೆ ಸದ್ಯ ಇವತ್ತು ಮುಂಜಾನೆ ಈ ಬಗ್ಗೆ SPG ಕೂಡ ಮಾಹಿತಿಯನ್ನು ನೀಡಿರುವಂಥದ್ದು. ಸೋಮವಾರ SPG ಕೂಡ ಉಡುಪಿಗೆ ಆಗಮಿಸಲಿದೆ. ಅದಕ್ಕೆ ಹಾಗಾಗಿ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು ನಾವು ಗಮನಿಸಬಹುದು. ಬೈಲಕೆರೆ ಪರಿಸರ ಏನಿದೆ, ಕೃಷ್ಣ ಮಠದ ಆಸುಪಾಸಿನಲ್ಲಿರುವಂಥ ಈ ಪರಿಸರವನ್ನು ಎಲ್ಲ ರೀತಿಯ ಸಿದ್ಧತೆಗಳನ್ನು ಇಲ್ಲಿ ಮಾಡಲಾಗ್ತಾ ಇರುವಂಥದ್ದು. ಲಕ್ಷ ಜನರು ವೀಕ್ಷಿಸಬಹುದಾದಂಥ ವೇದಿಕೆಯನ್ನ ಕೂಡ ನಿರ್ಮಾಣ ಮಾಡಲಾಗ್ತಾ ಇದೆ. ಬೇರೆ ಇಲ್ಲಿ ಮೈದಾನದಲ್ಲಿರುವಂಥ ಹಳೆ ಕಂಬಗಳನ್ನು ತೆರವುಗೊಳಿಸಿ ಹೊಸ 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 ವಿದ್ಯುತ್ ಕಂಬಗಳನ್ನು ಕೂಡ ಅಳವಡಿಸುವಂಥ ಕೆಲಸಗಳು ನಡೀತಾ ಇರುವಂಥದ್ದು. ಜೊತೆಗೆ ಮಾರ್ಗದ ಬದಲಾವಣೆಗಳನ್ನು ಇರಬಹುದು ಅಥವಾ ಬ್ಯಾನರ್ಗಳನ್ನು ಕೂಡ ಈ ಭಾಗದಲ್ಲಿರುವಂಥ ಹಳೆ ಬ್ಯಾನರ್ಗಳನ್ನು ತೆರವುಗೊಳಿಸುವಂಥದ್ದು, ಜೊತೆಗೆ ಮಠದ ಏನು ಗೋಪುರ ಇದೆ ಅದನ್ನು ಸ್ವಚ್ಛಗೊಳಿಸುವಂಥದ್ದು, ಎಲ್ಲ ರೀತಿಯ ಕೆಲಸಗಳು ಕೂಡ ಭರದಿಂದ ನಡೀತಾ ಇರುವಂಥದ್ದು. ಒಂದು ಕಡೆಯಿಂದ Udupi ನಗರದ ರಸ್ತೆಗಳನ್ನು ಸರಿಪಡಿಸುವಂಥ ಕೆಲಸಗಳು ಕೂಡ ನಡೀತಾ ಇದೆ. ಜೊತೆಗೆ ಕೃಷ್ಣ ಮಠದ ಮೈದಾನದಲ್ಲಿರುವಂಥ ಈ ವೇದಿಕೆಯು ಕೂಡ ಸಜ್ಜುಗೊಳ್ತಾ ಇರುವಂಥದ್ದು. ಹೀಗಾಗಿ ಜಿಲ್ಲಾಡಳಿತ ಒಂದು ಕಡೆ, ಪುತ್ತಿಗೆ ಮಠ ಒಂದು ಕಡೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಪ್ರಧಾನಿಯವರನ್ನು ಸ್ವಾಗತಿಸುವುದಕ್ಕೆ ಬೇಕಾಗಿರುವಂಥ ಸಿದ್ಧತೆಗಳನ್ನು ಮಾಡ್ತಾ ಇರುವಂಥದ್ದು. ಡೆಲ್ಲಿಯಿಂದ ಸುಮಾರು 8 ಗಂಟೆಗೆ Narendra Modi ಅವರು ಹೊರಟ್ರೆ 11 ಗಂಟೆ ಸುಮಾರಿಗೆ ಮಂಗಳೂರಿನಲ್ಲಿ ಏರ್ಪೋರ್ಟ್ನಲ್ಲಿ ಇರ್ತಾರೆ. ಅಲ್ಲಿಂದ 11:45 ಸಮಯಕ್ಕೆ ಆದಿ ಉಡುಪಿಯನ್ನು ತಲುಪ್ತಾರೆ. ಆದಿ ಉಡುಪಿಯಿಂದ ರೋಡ್ ಶೋದ ಮೂಲಕ ಕೃಷ್ಣ ಮಠವನ್ನು ಆಗಮಿಸ್ತಾರೆ. 12 ಗಂಟೆಗೆ ಶ್ರೀಕೃಷ್ಣನ ದರ್ಶನವನ್ನು ಪಡೆದ ನಂತರದಲ್ಲಿ ಶ್ರೀಕೃಷ್ಣ ಮಠದ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನವನ್ನು ಪಡೆದು ನಂತರದಲ್ಲಿ ಈ ವೇದಿಕೆಯಲ್ಲಿ ಸಮಾವೇಶದಲ್ಲಿ ಕೂಡ ಮೋದಿಜಿಯವರು ಭಾಗವಹಿಸಲಿದ್ದಾರೆ. ಎಲ್ಲ ರೀತಿಯ ಸಿದ್ಧತೆಗಳು ಸದ್ಯಕ್ಕೆ ನಡೀತಾ ಇರುವಂಥದ್ದು. ಹಾಗಾಗಿ ಅಭಿಮಾನಿಗಳೊಂದು ಏನು ನಿರೀಕ್ಷೆ ಇತ್ತು ಮೋದಿಜಿಯವರು ಬರ್ತಾರೆ ಅಂತ, ಅದು ಹುಸಿಯಾಗೋದಿಲ್ಲ ಅನ್ನೋದು ಸದ್ಯಕ್ಕೆ ಕನ್ಫರ್ಮ್ ಆಗಿರುವಂಥದ್ದು. ಹರೀಶ್ ಪಾಲೇಚಾರ್, republic Kannada, Udupi. ಪ್ರಧಾನಿ Narendra Modi ಉಡುಪಿಗೆ ಬರೋದು ಸದ್ಯ ಫಿಕ್ಸ್ ಆಗಿದೆ. 28ನೇ ತಾರೀಕು ಮಧ್ಯಾಹ್ನದ ವೇಳೆಗೆ Narendra Modi ಅವರು ಉಡುಪಿಯಲ್ಲಿ ಇರ್ತಾರೆ. ಉಡುಪಿಯ ಶ್ರೀಕೃಷ್ಣ ದರ್ಶನವನ್ನು ಪಡೆದ ನಂತರದಲ್ಲಿ ಪುತ್ತಿಗೆ ಶ್ರೀಗಳು ಆಯೋಜಿಸಿರುವಂಥ ಲಕ್ಷ ಗೀತ ಪಠಣ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಲಿದ್ದಾರೆ. ಅದಕ್ಕಾಗಿ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಕಳೆದ ಕೆಲವು ದಿನಗಳಿಂದ ಮೋದಿ ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಇತ್ತು, ಆದರೆ ಯಾವುದೇ ರೀತಿಯಲ್ಲಿ ಅಧಿಕೃತಗೊಂಡಿರಲಿಲ್ಲ. ಆದರೆ ಸದ್ಯ ಇವತ್ತು ಮುಂಜಾನೆ ಈ ಬಗ್ಗೆ SPG ಕೂಡ ಮಾಹಿತಿಯನ್ನು ನೀಡಿರುವಂಥದ್ದು. ಸೋಮವಾರ SPG ಕೂಡ ಉಡುಪಿಗೆ ಆಗಮಿಸಲಿದೆ. ಅದಕ್ಕೆ ಹಾಗಾಗಿ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು ನಾವು ಗಮನಿಸಬಹುದು. ಬೈಲಕೆರೆ ಪರಿಸರ ಏನಿದೆ, ಕೃಷ್ಣ ಮಠದ ಆಸುಪಾಸಿನಲ್ಲಿರುವಂಥ ಈ ಪರಿಸರವನ್ನು ಎಲ್ಲ ರೀತಿಯ ಸಿದ್ಧತೆಗಳನ್ನು ಇಲ್ಲಿ ಮಾಡಲಾಗ್ತಾ ಇರುವಂಥದ್ದು. ಲಕ್ಷ ಜನರು ವೀಕ್ಷಿಸಬಹುದಾದಂಥ ವೇದಿಕೆಯನ್ನ ಕೂಡ ನಿರ್ಮಾಣ ಮಾಡಲಾಗ್ತಾ ಇದೆ. ಬೇರೆ ಇಲ್ಲಿ ಮೈದಾನದಲ್ಲಿರುವಂಥ ಹಳೆಯ ಕಂಬಗಳನ್ನು ತೆರವುಗೊಳಿಸಿ ಹೊಸ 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 ವಿದ್ಯುತ್ ಕಂಬಗಳನ್ನು ಕೂಡ ಅಳವಡಿಸುವಂಥ ಕೆಲಸಗಳು ನಡೀತಾ ಇರುವಂಥದ್ದು. ಜೊತೆಗೆ ಮಾರ್ಗದ ಬದಲಾವಣೆಗಳನ್ನು ಇರಬಹುದು ಅಥವಾ ಬ್ಯಾನರ್ಗಳನ್ನು ಕೂಡ ಈ ಭಾಗದಲ್ಲಿರುವಂಥ ಹಳೆ ಬ್ಯಾನರ್ಗಳನ್ನು ತೆರವುಗೊಳಿಸುವಂಥದ್ದು, ಜೊತೆಗೆ ಮಠದ ಏನು ಗೋಪುರ ಇದೆ ಅದನ್ನು ಸ್ವಚ್ಛಗೊಳಿಸುವಂಥದ್ದು, ಎಲ್ಲ ರೀತಿಯ ಕೆಲಸಗಳು ಕೂಡ ಭರದಿಂದ ನಡೀತಾ ಇರುವಂಥದ್ದು. ಒಂದು ಕಡೆಯಿಂದ Udupi ನಗರದ ರಸ್ತೆಗಳನ್ನು ಸರಿಪಡಿಸುವಂಥ ಕೆಲಸಗಳು ಕೂಡ ನಡೀತಾ ಇದೆ. ಜೊತೆಗೆ ಕೃಷ್ಣ ಮಠದ ಮೈದಾನದಲ್ಲಿರುವಂಥ ಈ ವೇದಿಕೆಯು ಕೂಡ ಸಜ್ಜುಗೊಳ್ತಾ ಇರುವಂಥದ್ದು. ಹೀಗಾಗಿ ಜಿಲ್ಲಾಡಳಿತ ಒಂದು ಕಡೆ, ಪುತ್ತಿಗೆ ಮಠ ಒಂದು ಕಡೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಪ್ರಧಾನಿಯವರನ್ನು ಸ್ವಾಗತಿಸುವುದಕ್ಕೆ ಬೇಕಾಗಿರುವಂಥ ಸಿದ್ಧತೆಗಳನ್ನು ಮಾಡ್ತಾ ಇರುವಂಥದ್ದು. ಡೆಲ್ಲಿಯಿಂದ ಸುಮಾರು 8 ಗಂಟೆಗೆ Narendra Modi ಅವರು ಹೊರಟ್ರೆ 11 ಗಂಟೆ ಸುಮಾರಿಗೆ ಮಂಗಳೂರಿನಲ್ಲಿ ಏರ್ಪೋರ್ಟ್ನಲ್ಲಿ ಇರ್ತಾರೆ. ಅಲ್ಲಿಂದ 11:45 ಸಮಯಕ್ಕೆ ಆದಿ ಉಡುಪಿಯನ್ನು ತಲುಪ್ತಾರೆ. ಆದಿ ಉಡುಪಿಯಿಂದ ರೋಡ್ ಶೋದ ಮೂಲಕ ಕೃಷ್ಣ ಮಠವನ್ನು ಆಗಮಿಸ್ತಾರೆ. 12 ಗಂಟೆಗೆ ಶ್ರೀಕೃಷ್ಣನ ದರ್ಶನವನ್ನು ಪಡೆದ ನಂತರದಲ್ಲಿ ಶ್ರೀಕೃಷ್ಣ ಮಠದ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನವನ್ನು ಪಡೆದು ನಂತರದಲ್ಲಿ ಈ ವೇದಿಕೆಯಲ್ಲಿ ಸಮಾವೇಶದಲ್ಲಿ ಕೂಡ ಮೋದಿಜಿಯವರು ಭಾಗವಹಿಸಲಿದ್ದಾರೆ. ಎಲ್ಲ ರೀತಿಯ ಸಿದ್ಧತೆಗಳು ಸದ್ಯಕ್ಕೆ ನಡೀತಾ ಇರುವಂಥದ್ದು. ಹಾಗಾಗಿ ಅಭಿಮಾನಿಗಳೊಂದು ಏನು ನಿರೀಕ್ಷೆ ಇತ್ತು ಮೋದಿಜಿಯವರು ಬರ್ತಾರೆ ಅಂತ, ಅದು ಹುಸಿಯಾಗೋದಿಲ್ಲ ಅನ್ನೋದು ಸದ್ಯಕ್ಕೆ ಕನ್ಫರ್ಮ್ ಆಗಿರುವಂಥದ್ದು. ಹರೀಶ್ ಪಾಲೇಚಾರ್, republic Kannada, Udupi. ಪ್ರಧಾನಿ Narendra Modi ಉಡುಪಿಗೆ ಬರೋದು ಸದ್ಯ ಫಿಕ್ಸ್ ಆಗಿದೆ. 28ನೇ ತಾರೀಕು ಮಧ್ಯಾಹ್ನದ ವೇಳೆಗೆ Narendra Modi ಅವರು ಉಡುಪಿಯಲ್ಲಿ ಇರ್ತಾರೆ. ಉಡುಪಿಯ ಶ್ರೀಕೃಷ್ಣ ದರ್ಶನವನ್ನು ಪಡೆದ ನಂತರದಲ್ಲಿ ಪುತ್ತಿಗೆ ಶ್ರೀಗಳು ಆಯೋಜಿಸಿರುವಂಥ ಲಕ್ಷ ಗೀತ ಪಠಣ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಲಿದ್ದಾರೆ. ಅದಕ್ಕಾಗಿ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಕಳೆದ ಕೆಲವು ದಿನಗಳಿಂದ ಮೋದಿ ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಇತ್ತು, ಆದರೆ ಯಾವುದೇ ರೀತಿಯಲ್ಲಿ ಅಧಿಕೃತಗೊಂಡಿರಲಿಲ್ಲ. ಆದರೆ ಸದ್ಯ ಇವತ್ತು ಮುಂಜಾನೆ ಈ ಬಗ್ಗೆ SPG ಕೂಡ ಮಾಹಿತಿಯನ್ನು ನೀಡಿರುವಂಥದ್ದು. ಸೋಮವಾರ SPG ಕೂಡ ಉಡುಪಿಗೆ ಆಗಮಿಸಲಿದೆ. ಅದಕ್ಕೆ ಹಾಗಾಗಿ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು ನಾವು ಗಮನಿಸಬಹುದು. ಬೈಲಕೆರೆ ಪರಿಸರ ಏನಿದೆ, ಕೃಷ್ಣ ಮಠದ ಆಸುಪಾಸಿನಲ್ಲಿರುವಂಥ ಈ ಪರಿಸರವನ್ನು ಎಲ್ಲ ರೀತಿಯ ಸಿದ್ಧತೆಗಳನ್ನು ಇಲ್ಲಿ ಮಾಡಲಾಗ್ತಾ ಇರುವಂಥದ್ದು. ಲಕ್ಷ ಜನರು ವೀಕ್ಷಿಸಬಹುದಾದಂಥ ವೇದಿಕೆಯನ್ನ ಕೂಡ ನಿರ್ಮಾಣ ಮಾಡಲಾಗ್ತಾ ಇದೆ. ಬೇರೆ ಇಲ್ಲಿ ಮೈದಾನದಲ್ಲಿರುವಂಥ ಹಳೆಯ ಕಂಬಗಳನ್ನು ತೆರವುಗೊಳಿಸಿ ಹೊಸ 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 ವಿದ್ಯುತ್ ಕಂಬಗಳನ್ನು ಕೂಡ ಅಳವಡಿಸುವಂಥ ಕೆಲಸಗಳು ನಡೀತಾ ಇರುವಂಥದ್ದು. ಜೊತೆಗೆ ಮಾರ್ಗದ ಬದಲಾವಣೆಗಳನ್ನು ಇರಬಹುದು ಅಥವಾ ಬ್ಯಾನರ್ಗಳನ್ನು ಕೂಡ ಈ ಭಾಗದಲ್ಲಿರುವಂಥ ಹಳೆ ಬ್ಯಾನರ್ಗಳನ್ನು ತೆರವುಗೊಳಿಸುವಂಥದ್ದು, ಜೊತೆಗೆ ಮಠದ ಏನು ಗೋಪುರ ಇದೆ ಅದನ್ನು ಸ್ವಚ್ಛಗೊಳಿಸುವಂಥದ್ದು, ಎಲ್ಲ ರೀತಿಯ ಕೆಲಸಗಳು ಕೂಡ ಭರದಿಂದ ನಡೀತಾ ಇರುವಂಥದ್ದು. ಒಂದು ಕಡೆಯಿಂದ Udupi ನಗರದ ರಸ್ತೆಗಳನ್ನು ಸರಿಪಡಿಸುವಂಥ ಕೆಲಸಗಳು ಕೂಡ ನಡೀತಾ ಇದೆ. ಜೊತೆಗೆ ಕೃಷ್ಣ ಮಠದ ಮೈದಾನದಲ್ಲಿರುವಂಥ ಈ ವೇದಿಕೆಯು ಕೂಡ ಸಜ್ಜುಗೊಳ್ತಾ ಇರುವಂಥದ್ದು. ಹೀಗಾಗಿ ಜಿಲ್ಲಾಡಳಿತ ಒಂದು ಕಡೆ, ಪುತ್ತಿಗೆ ಮಠ ಒಂದು ಕಡೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಪ್ರಧಾನಿಯವರನ್ನು ಸ್ವಾಗತಿಸುವುದಕ್ಕೆ ಬೇಕಾಗಿರುವಂಥ ಸಿದ್ಧತೆಗಳನ್ನು ಮಾಡ್ತಾ ಇರುವಂಥದ್ದು. ಡೆಲ್ಲಿಯಿಂದ ಸುಮಾರು 8 ಗಂಟೆಗೆ Narendra Modi ಅವರು ಹೊರಟ್ರೆ 11 ಗಂಟೆ ಸುಮಾರಿಗೆ ಮಂಗಳೂರಿನಲ್ಲಿ ಏರ್ಪೋರ್ಟ್ನಲ್ಲಿ ಇರ್ತಾರೆ. ಅಲ್ಲಿಂದ 11:45 ಸಮಯಕ್ಕೆ ಆದಿ ಉಡುಪಿಯನ್ನು ತಲುಪ್ತಾರೆ. ಆದಿ ಉಡುಪಿಯಿಂದ ರೋಡ್ ಶೋದ ಮೂಲಕ ಕೃಷ್ಣ ಮಠವನ್ನು ಆಗಮಿಸ್ತಾರೆ. 12 ಗಂಟೆಗೆ ಶ್ರೀಕೃಷ್ಣನ ದರ್ಶನವನ್ನು ಪಡೆದ ನಂತರದಲ್ಲಿ ಶ್ರೀಕೃಷ್ಣ ಮಠದ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನವನ್ನು ಪಡೆದು ನಂತರದಲ್ಲಿ ಈ ವೇದಿಕೆಯಲ್ಲಿ ಸಮಾವೇಶದಲ್ಲಿ ಕೂಡ ಮೋದಿಜಿಯವರು ಭಾಗವಹಿಸಲಿದ್ದಾರೆ. ಎಲ್ಲ ರೀತಿಯ ಸಿದ್ಧತೆಗಳು ಸದ್ಯಕ್ಕೆ ನಡೀತಾ ಇರುವಂಥದ್ದು. ಹಾಗಾಗಿ ಅಭಿಮಾನಿಗಳೊಂದು ಏನು ನಿರೀಕ್ಷೆ ಇತ್ತು ಮೋದಿಜಿಯವರು ಬರ್ತಾರೆ ಅಂತ, ಅದು ಹುಸಿಯಾಗೋದಿಲ್ಲ ಅನ್ನೋದು ಸದ್ಯಕ್ಕೆ ಕನ್ಫರ್ಮ್ ಆಗಿರುವಂಥದ್ದು. ಹರೀಶ್ ಪಾಲೇಚಾರ್, republic Kannada, Udupi. ಪ್ರಧಾನಿ Narendra Modi ಉಡುಪಿಗೆ ಬರೋದು ಸದ್ಯ ಫಿಕ್ಸ್ ಆಗಿದೆ. 28ನೇ ತಾರೀಕು ಮಧ್ಯಾಹ್ನದ ವೇಳೆಗೆ Narendra Modi ಅವರು ಉಡುಪಿಯಲ್ಲಿ ಇರ್ತಾರೆ. ಉಡುಪಿಯ ಶ್ರೀಕೃಷ್ಣ ದರ್ಶನವನ್ನು ಪಡೆದ ನಂತರದಲ್ಲಿ ಪುತ್ತಿಗೆ ಶ್ರೀಗಳು ಆಯೋಜಿಸಿರುವಂಥ ಲಕ್ಷ ಗೀತ ಪಠಣ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಲಿದ್ದಾರೆ. ಅದಕ್ಕಾಗಿ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಕಳೆದ ಕೆಲವು ದಿನಗಳಿಂದ ಮೋದಿ ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಇತ್ತು, ಆದರೆ ಯಾವುದೇ ರೀತಿಯಲ್ಲಿ ಅಧಿಕೃತಗೊಂಡಿರಲಿಲ್ಲ. ಆದರೆ ಸದ್ಯ ಇವತ್ತು ಮುಂಜಾನೆ ಈ ಬಗ್ಗೆ SPG ಕೂಡ ಮಾಹಿತಿಯನ್ನು ನೀಡಿರುವಂಥದ್ದು. ಸೋಮವಾರ SPG ಕೂಡ ಉಡುಪಿಗೆ ಆಗಮಿಸಲಿದೆ. ಅದಕ್ಕೆ ಹಾಗಾಗಿ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು ನಾವು ಗಮನಿಸಬಹುದು. ಬೈಲಕೆರೆ ಪರಿಸರ ಏನಿದೆ, ಕೃಷ್ಣ ಮಠದ ಆಸುಪಾಸಿನಲ್ಲಿರುವಂಥ ಈ ಪರಿಸರವನ್ನು ಎಲ್ಲ ರೀತಿಯ ಸಿದ್ಧತೆಗಳನ್ನು ಇಲ್ಲಿ ಮಾಡಲಾಗ್ತಾ ಇರುವಂಥದ್ದು. ಲಕ್ಷ ಜನರು ವೀಕ್ಷಿಸಬಹುದಾದಂಥ ವೇದಿಕೆಯನ್ನ ಕೂಡ ನಿರ್ಮಾಣ ಮಾಡಲಾಗ್ತಾ ಇದೆ. ಬೇರೆ ಇಲ್ಲಿ ಮೈದಾನದಲ್ಲಿರುವಂಥ ಹಳೆಯ ಕಂಬಗಳನ್ನು ತೆರವುಗೊಳಿಸಿ ಹೊಸ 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 ವಿದ್ಯುತ್ ಕಂಬಗಳನ್ನು ಕೂಡ ಅಳವಡಿಸುವಂಥ ಕೆಲಸಗಳು ನಡೀತಾ ಇರುವಂಥದ್ದು. ಜೊತೆಗೆ ಮಾರ್ಗದ ಬದಲಾವಣೆಗಳನ್ನು ಇರಬಹುದು ಅಥವಾ ಬ್ಯಾನರ್ಗಳನ್ನು ಕೂಡ ಈ ಭಾಗದಲ್ಲಿರುವಂಥ ಹಳೆ ಬ್ಯಾನರ್ಗಳನ್ನು ತೆರವುಗೊಳಿಸುವಂಥದ್ದು, ಜೊತೆಗೆ ಮಠದ ಏನು ಗೋಪುರ ಇದೆ ಅದನ್ನು ಸ್ವಚ್ಛಗೊಳಿಸುವಂಥದ್ದು, ಎಲ್ಲ ರೀತಿಯ ಕೆಲಸಗಳು ಕೂಡ ಭರದಿಂದ ನಡೀತಾ ಇರುವಂಥದ್ದು. ಒಂದು ಕಡೆಯಿಂದ Udupi ನಗರದ ರಸ್ತೆಗಳನ್ನು ಸರಿಪಡಿಸುವಂಥ ಕೆಲಸಗಳು ಕೂಡ ನಡೀತಾ ಇದೆ. ಜೊತೆಗೆ ಕೃಷ್ಣ ಮಠದ ಮೈದಾನದಲ್ಲಿರುವಂಥ ಈ ವೇದಿಕೆಯು ಕೂಡ ಸಜ್ಜುಗೊಳ್ತಾ ಇರುವಂಥದ್ದು. ಹೀಗಾಗಿ ಜಿಲ್ಲಾಡಳಿತ ಒಂದು ಕಡೆ, ಪುತ್ತಿಗೆ ಮಠ ಒಂದು ಕಡೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಪ್ರಧಾನಿಯವರನ್ನು ಸ್ವಾಗತಿಸುವುದಕ್ಕೆ ಬೇಕಾಗಿರುವಂಥ ಸಿದ್ಧತೆಗಳನ್ನು ಮಾಡ್ತಾ ಇರುವಂಥದ್ದು. ಡೆಲ್ಲಿಯಿಂದ ಸುಮಾರು 8 ಗಂಟೆಗೆ Narendra Modi ಅವರು ಹೊರಟ್ರೆ 11 ಗಂಟೆ ಸುಮಾರಿಗೆ ಮಂಗಳೂರಿನಲ್ಲಿ ಏರ್ಪೋರ್ಟ್ನಲ್ಲಿ ಇರ್ತಾರೆ. ಅಲ್ಲಿಂದ 11:45 ಸಮಯಕ್ಕೆ ಆದಿ ಉಡುಪಿಯನ್ನು ತಲುಪ್ತಾರೆ. ಆದಿ ಉಡುಪಿಯಿಂದ ರೋಡ್ ಶೋದ ಮೂಲಕ ಕೃಷ್ಣ ಮಠವನ್ನು ಆಗಮಿಸ್ತಾರೆ. 12 ಗಂಟೆಗೆ ಶ್ರೀಕೃಷ್ಣನ ದರ್ಶನವನ್ನು ಪಡೆದ ನಂತರದಲ್ಲಿ ಶ್ರೀಕೃಷ್ಣ ಮಠದ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನವನ್ನು ಪಡೆದು ನಂತರದಲ್ಲಿ ಈ ವೇದಿಕೆಯಲ್ಲಿ ಸಮಾವೇಶದಲ್ಲಿ ಕೂಡ ಮೋದಿಜಿಯವರು ಭಾಗವಹಿಸಲಿದ್ದಾರೆ. ಎಲ್ಲ ರೀತಿಯ ಸಿದ್ಧತೆಗಳು ಸದ್ಯಕ್ಕೆ ನಡೀತಾ ಇರುವಂಥದ್ದು. ಹಾಗಾಗಿ ಅಭಿಮಾನಿಗಳೊಂದು ಏನು ನಿರೀಕ್ಷೆ ಇತ್ತು ಮೋದಿಜಿಯವರು ಬರ್ತಾರೆ ಅಂತ, ಅದು ಹುಸಿಯಾಗೋದಿಲ್ಲ ಅನ್ನೋದು ಸದ್ಯಕ್ಕೆ ಕನ್ಫರ್ಮ್ ಆಗಿರುವಂಥದ್ದು. ಹರೀಶ್ ಪಾಲೇಚಾರ್, republic Kannada, Udupi.